ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ್ ಆದ್ಯ ಮಹಾರಾಜ್, ಪತ್ರಕರ್ತ, ಹೋರಾಟಗಾರ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ಘಟಕದ ಯುವ ಉಪಾಧ್ಯಕ್ಷರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡೆಲ್ಲಿ ಚುನಾವಣೆ ಫಲಿತಾಂಶ ಪ್ರಕಟವಾಗಿದೆ. ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಒಂದು ಬಹುಮತ ಸಾಧಿಸಿದೆ ಅಂತಾನೆ ಹೇಳ್ಬೋದು. 47 ಕ್ಷೇತ್ರಗಳನ್ನ ಗೆದ್ದು ಮುಂಚೂಣಿಯಲ್ಲಿದೆ. ಅದೇ ತರ ಆಮ್ ಆದ್ಮಿ ಪಾರ್ಟಿ 23 ಕ್ಷೇತ್ರ ಗೆದ್ದಿದೆ. ಸೊ ಕಾಂಗ್ರೆಸ್ ಅಲ್ಲಿ ಒಂದು ಖಾತೆ ತೆಗೆದಿಲ್ಲ. ಬಟ್ ಒಳ್ಳೆ ಒಂದು ಫಲಿತಾಂಶ ಅಂತಾನೆ ಹೇಳ್ಬೋದು. ಸೊ ಕಳೆದ ಒಂದು 10 ವರ್ಷದ ಆಮ್ ಆದ್ಮಿ ಪಾರ್ಟಿ ಒಂದು ಸರ್ಕಾರ ನೇತೃತ್ವದಲ್ಲಿ ಮಾಡಿದ ಒಂದು ಜನಗಳಿಗೆ ಕೆಲವೊಂದು ಅವ್ರು ಕೊಟ್ಟಿರುವಂತ ಪ್ರಣಾಳಿಕೆಗಳಾಗಿರ್ಬೋದು, ಅವ್ರು ಕೊಟ್ಟಿರುವಂತ ಕೊಡುಗೆನ ಸೊ ಇವತ್ತು ಆಮ್ ಆದ್ಮಿ ಪಾರ್ಟಿ ಪಕ್ಷನ ತಿರಸ್ಕರಿಸಿ ಮತ್ತೆ ಆಲ್ಮೋಸ್ಟ್ 27 ವರ್ಷ ನಂತರ ಬಿಜೆಪಿ ದೆಹಲಿಯಲ್ಲಿ ಬಿಜೆಪಿ ಒಂದು ಪತಾಕೆ ಹಾರಿಸಿದೆ ಅಂತಾನೆ ಹೇಳ್ಬೋದು. ದೊಡ್ಡ ಮಟ್ಟದಲ್ಲಿ ವಿಜೃಂಭಣೆ ವಿಜಯೋತ್ಸವ ಸಾಧಿಸಿದೆ. ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲಾ ನಾಯಕರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಚಲನ ಮೂಡಿಸಿದೆ. ಟ್ಯಾಕ್ಸ್ ಆಗಿರ್ಬೋದು ಮತ್ತೆ ಬಜೆಟ್ ಆಗಿರ್ಬೋದು, ಅವರ ಒಂದು ಪ್ರಣಾಳಿಕೆಗಳು, ಜನರಿಗೋಸ್ಕರ ಮಾಡಿರುವಂತ ಒಂದು ಪ್ರಣಾಳಿಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗಿದೆ ಡೆಲ್ಲಿಲಿ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಫಲಿತಾಂಶಗಳು ಬಂದು ಮುಂಬರುವ ದಿನಗಳಲ್ಲಿ ಒಂದು ಸರ್ಕಾರ ರಚನೆ ಕೂಡ ಆಗ್ತಾ ಇದೆ. ಫಲಿತಾಂಶನ ಬಂದು ದೊಡ್ಡ ಮಟ್ಟದಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತೆ ಬಿಜೆಪಿ ನಡುವೆ ಪೈಪೋಟಿ ಇತ್ತು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಮುಂಚೂಣಿಯಲ್ಲಿತ್ತು. ಸೊ ಒಂದು 48, 47, 48 ಕ್ಷೇತ್ರ ಗೆದ್ದಿ ಬಹುಮತ ಸಾಧಿಸಿದೆ ದೊಡ್ಡ ಮಟ್ಟದಲ್ಲಿ. 10 ವರ್ಷ, ಆಲ್ಮೋಸ್ಟ್ 27 ವರ್ಷ ನಂತರ ಸೊ ಬಿಜೆಪಿ ಒಂದು ದೆಹಲಿಯಲ್ಲಿ ಆಗ್ಬೋದು. ಸೊ ಮುಂಬರುವ ದಿನಗಳಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂತ ನೋಡ್ಬೋದು. ಸೊ ನೋಡೋಣ.